ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಪಾಕಿಸ್ತಾನ 8 ಸೇನಾ ನೆಲೆ ಉಡಿಸ್, ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ 5 ಉಗ್ರರು ಖಲಾಸ್. ಪಾಕಿಸ್ತಾನ ಹಾರಿಬಿಟ್ಟ ಡ್ರೋನ್ ಆಕಾಶದಲ್ಲಿ ಮಂಗಮಾಯ. ದೆಹಲಿ ಗುರಿಯಾಗಿ ಕ್ಷಿಪಣಿ ದಾಳಿ ಪಾಕ್ ಮಾಡಿದರೆ ಭಾರತದ ಸೇನೆ ಕ್ಷಿಪಣಿ ಹರಿಯಾಣ ದಾಟಿ ಮುಂದಕ್ಕೆ ಬಾರದಂತೆ ಮಾಡಿದೆ. ಭಾರತ ಉಗ್ರರ ನೆಲೆ ಟಾರ್ಗೆಟ್ ಮಾಡಿ ಸುಮಾರು 100 ಉಗ್ರರ ಎಂಜಾಯ್ ಮಾಡ್ರೋ ಅಂತ ಪಕ್ಷದ ಕನ್ಯರ ಬಳಿ ಕಳಿಸಿದ ನಂತರ ಪಾಪಿ ಪಾಕಿಸ್ತಾನ ಹಾರಿಸಿದ 500 ಡ್ರೋನ್ಗಳಲ್ಲಿ 499 ಡ್ರೋನು ಅಪ್ಪಚ್ಚಿ. ಒಂದು ಒಳಗೆ ಬಂದಿದ್ದು ಗೊತ್ತಾಗಲಿಲ್ಲ, ಏನು ಮಾಡ್ತು ಎನ್ನೋದು ಗೊತ್ತಾಗಲಿಲ್ಲ. ಒಟ್ಟಾರೆ ಪಾಕ್ ಹಾರಿಸಿದ ಡ್ರೋನು ಟುಸ್ಪಟಾಕಿ ಮರಳಿ ಪ್ರಯತ್ನ ಮಾಡುವಂತಾರಲ್ಲ ಹಾಗೆ ಮತ್ತೆ ಹಾರಿಸಿದ ಡ್ರೋನುಗಳು ಅಲ್ಲನ ಪಾದ ಸೇರಿದೆ. ಭಾರತ ಉಗ್ರರ ನೆಲೆ ಕೇಂದ್ರವಾಗಿ ದಾಳಿ ನಡೆಸಿದರೆ ಪಾಕ್ ಸಾರ್ವಜನಿಕರ ಗುರಿಯಾಗಿ ದಾಳಿ ನಡೆಸುತ್ತಿದ್ದು ತಾನೆಂಥ ನಾಚಿಕೆ ಬಿಟ್ಟ ದೇಶ ಎನ್ನುವುದು ಸಾಬೀತು ಮಾಡಿದೆ. ಪಾಕ್ ಕುತಂತ್ರಕ್ಕೆ ಭಾರತ ಸೇನೆ ತಕ್ಕ ಪ್ರತ್ಯುತ್ತರ ನೀಡಿದೆ. ಇದರ ನಡುವೆ ಪಾಕ್ ನ್ಯೂಕ್ಲಿಯರ್ ಬೆದರಿಕೆಯಿಂದ ಯೂಟರ್ನ್ ತೆಗೆದುಕೊಂಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಭಾರತದ 3 ರಕ್ಷಣಾ ಪಡೆಯ ಪ್ರಮುಖರು Ajith Domal ಜೊತೆ ಮಹತ್ವದ ಸಭೆ ನಡೆದಿದ್ದು ಅದು ಕುತೂಹಲಕ್ಕೆ ಕಾರಣ ಆಗಿದೆ. ಭಾರತ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಇಳಿದು ಬಿಡುತ್ತಾ? ಪಾಕ್ ಭಾರತದ ಹೊಡೆತಕ್ಕೆ ಪತಗುಟ್ಟಿ ಹೋಗುತ್ತಿದ್ದರೆ ಬಲೂಚಿಸ್ತಾನ ಹೋರಾಟಗಾರರು ಪಾಪಿ ಪಾಕಿಸ್ತಾನ ಸೈನಿಕರ ಅಟ್ಟಾಡಿಸಿ ಬಡಿಯುತ್ತೆ. ಅಫ್ಘಾನಿಸ್ತಾನ ಪಾಕ್ ಮೇಲೆ ಮುರ್ಕೊಂಡು ಬಿದ್ದರೆ ಇದರ ನಡುವೆ ಪಾಕ್ 7 ರಾಷ್ಟ್ರಗಳಿಗೆ ಕರೆ ಮಾಡಿ ಪ್ಲೀಸ್ ಯುದ್ಧ ನಿಲ್ಲಿಸಿ ಅಂತ ಅವಲತ್ಕೊಳ್ತಿದೆ. ಆದರೆ ಭಾರತದ ಪ್ರತಿರೋಧದ ನಡುವೆಯೂ IMF 2 ಕಂತಲ್ಲಿ ಪಾಕಿಗೆ ಸಾಲ ಕೊಡೋದಕ್ಕೆ ಮುಂದಾಗಿದೆ. ಗೆಳೆಯರೇ, ಆಪರೇಷನ್ ಸಿಂಧೂರ್ ನಂತರ ನಡೆಯುತ್ತಿರುವ ಬೆಳವಣಿಗೆ ಏನು? ಮೂರ ಮೋಸದ ಪಾಕ್ ಆಕ್ರಮಣಕ್ಕೆ ಭಾರತದ ಪ್ರತ್ಯುತ್ತರ ಹೇಗಿತ್ತು? ಬನ್ನಿ ನೋಡಿಕೊಂಡು ಬರೋಣ. ಟರ್ಕಿ, ಅಜರ್ಬೈಜಾನ್ ಸೇನಾ ಪಾಕಿಸ್ತಾನಕ್ಕೆ ಬೆಂಬಲ ನೀಡುತ್ತಿರುವುದು ಗುಟ್ಟಾಗಿ ಏನು ಉಳಿದಿಲ್ಲ. ಭಾರತ ಹೊಡೆದು ಹಾಕಿದ ಡ್ರೋನು ಟರ್ಕಿ ನಿರ್ಮಿತ ಎನ್ನುವುದು ಪ್ರೂಫ್ ಆಗಿದೆ. ಆದರೆ ಭಾರತದ ದಾಳಿಗೆ ತತ್ತರಿಸಿದ ಪಾಕ್ ಭಾರತದ ಜೊತೆ ಮೊದಲ ಬಾರಿ ಮಾತುಕತೆ ನಡೆಸುವ ಪ್ರಯತ್ನ ಮಾಡ್ತಾ ಇದೆ. ಈ ಬುದ್ಧಿ ಉಗ್ರರ ಸಾಕಿ ಸಲುವು ಮುನ್ನ ಬರಬೇಕಿತ್ತರಿ. ಅದೇನೋ ಬಾಯಾರಿಕೆ ತಣಿಸಿಕೊಳ್ಳೋದಕ್ಕೆ ಬಾವಿ ತೆಗೆಯೋದಕ್ಕೆ ಆರಂಭಿಸಿದಂತಾರಲ್ಲ, ಹಾಗಾಗಿದೆ ಪಾಕ್ ಕತೆ.
ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಂದರೆ ಕಾಂಗ್ರೆಸ್ ನಾಯಕರಿಗೆ ಕೋಪ ಬರುತ್ತೆ ರೀ. ಕಾಂಗ್ರೆಸ್ ನಾಯಕರಿಗೆ ಪಾಕ್ ನೆರೆಯ ರಾಷ್ಟ್ರವಾದರೆ ಪಾಕಿಸ್ತಾನದಿಂದ ಬಲೂಚಿಸ್ತಾನಕ್ಕೆ ಕಾಂಗ್ರೆಸ್ ಮನಸ್ಥಿತಿ ಇಲ್ಲ. ಪಾಕ್ ಅವರಿಗೆ ಶತ್ರು. ಹಾಗಾಗಿ ಪಾಕ್ ಸೈನಿಕರು ತೆರಳುತ್ತಿದ್ದ ವಾಹನ ಸ್ಫೋಟಿಸಿ 12 ಸೈನಿಕರು ನೀವು ಇಲ್ಲಿರುವುದಕ್ಕಿಂತ ಅಕ್ಷತ ಕನ್ಯರ ಬಳಿಯೇ ಯುದ್ಧ ಮಾಡೋದು ಲೇಸ್ ಅಂತ ಕಳುಹಿಸಿಕೊಟ್ಟಿದೆ. ಅದು ಹತ್ಯೆ ಎಷ್ಟು ಭೀಕರ ಆಗಿತ್ತು ಅಂದರೆ ಸೈನಿಕರ ಬಾಡಿ ಪೀಸ್ ಪೀಸ್. ಅದರ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು, ಭಯಾನಕವಾಗಿದೆ. ಬಲೂಚಿಸ್ತಾನ ಅಟ್ಯಾಕ್ ಮಾಡಿದ ಮೇಲೆ TTP ಸುಮ್ಮನೆ ಇರುತ್ತಾ? ನಮ್ಮದು ಒಂದು ಇರಲಿ ಅಂತ ದಾಳಿ ಆಗಿ ಹೋಗಲಿ ಅಂತ ಪಾಕಿಸ್ತಾನ ಸೇನೆ ಮೇಲೆ ಮುಗಿಬಿದ್ದಿದೆ. ತಹರೀಕೆ ಇ ತಾಲಿಬಾನ್ ಅಂದರೆ TTP ನಡೆಸಿದ ದಾಳಿಯಲ್ಲಿ 20 ಪಾಕಿಸ್ತಾನಿ ಸೈನಿಕರ ಲೇಸರ್ ರೈಫಲ್ ಬಳಸಿ ಕೊಂದು ಹಾಕಿದೆ. ಬಲೂಚಿಸ್ತಾನ್, ಕೀಚ್, ಮಸ್ತುಂಗ್, ಕಚಿ ಪ್ರದೇಶಗಳಲ್ಲಿ ಪಾಕಿಸ್ತಾನ ಸೇನೆ ಮತ್ತು ಅದರ ಮಿತ್ರ ಪಕ್ಷಗಳ ಮೇಲೆ 6 ಪ್ರತ್ಯೇಕ ದಾಳಿ ನಡೆಸಿರುವುದಾಗಿ ಬಲೂಚಿ ಲಿಬರೇಷನ್ ಆರ್ಮಿ ಹೇಳಿಕೊಂಡಿದೆ. ರಿಮೋಟ್ ಕಂಟ್ರೋಲ್ಡ್ ಬಾಂಬ್ ಮತ್ತು ಶಸ್ತ್ರಾಸ್ತ್ರ ಬಳಸಲಾಗಿದೆ. ಜಮ್ರಾನ್ ಪ್ರದೇಶಗಳಲ್ಲಿ ನಡೆದ ಬಾಂಬ್ ಸ್ಫೋಟದಲ್ಲಿ ಪಾಕಿಸ್ತಾನಿ ಸೇನಾ ಸೈನಿಕನೊಬ್ಬ ಸತ್ತಿದ್ದಾನೆ. ಹಲವಾರು ಸೇನಾ ನೆಲೆಗಳ ಮೇಲೆ ನಡೆದ ಸಶಸ್ತ್ರ ದಾಳಿಯಲ್ಲಿ ಪಾಕಿಸ್ತಾನ ಸೈನಿಕರ ಜೀವಹಾನಿಯಾದರೆ ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ನಷ್ಟ ಸಂಭವಿಸಿದೆ ಎಂದು BLA ಹೇಳಿಕೊಂಡಿದೆ. ಸೇನಾ ಸಾಮಗ್ರಿ ಸಾಗಿಸುತ್ತಿದ್ದ ಪಾಕಿಸ್ತಾನಿ ಟ್ರಕ್ ಮೇಲೆ BLA bomb ದಾಳಿ ನಡೆಸಿದೆ. ಮೊಬೈಲ್ ಟವರ್ ನಿಷ್ಕ್ರಿಯ ಮಾಡಿದೆ. ಪಾಕಿಸ್ತಾನಿ ಸೈನ್ಯಕ್ಕೆ ಸಹಾಯ ಮಾಡಬೇಡಿ ಅಂತ BLA ಸ್ಥಳೀಯ ಜನರಿಗೆ ಎಚ್ಚರಿಕೆ ಕೂಡ ನೀಡಿದೆ. ಅಲ್ಲದೆ ಎಲ್ಲ ದಾಳಿ ಹೊಣೆ BLA ವಹಿಸಿಕೊಂಡಿದ್ದು ಬಲೂಚ್ ಸ್ವತಂತ್ರ ಹೋರಾಟದ ಭಾಗ ಅಂತಲೂ ಹೇಳಿಕೊಂಡಿದೆ. ಭಾರತದ ವಿರುದ್ಧದ ವಾಯು ಮತ್ತು ಡ್ರೋನ್ ದಾಳಿಗಳಲ್ಲಿ ಪಾಕಿಸ್ತಾನ ವಿಫಲವಾಗಿದ್ದು, ಈಗ ತನ್ನದೇ ದೇಶದಲ್ಲಿ ಪ್ರತ್ಯೇಕತಾವಾದಿ ದಾಳಿ ಎದುರಿಸುವಲ್ಲಿ ವಿಫಲ ಆಗ್ತಾ ಇದೆ. ಬಲೂಚಿಸ್ತಾನ ಹಲವು ಭಾಗಗಳಲ್ಲಿ ಪಾಕಿಸ್ತಾನ ಸೇನೆ ಮುಂಚೂಣಿ ಠಾಣೆ ಗುರಿಯಾಗಿಸಿ BLA ಭಾರಿ ಶಸ್ತ್ರಾಸ್ತ್ರ ದಾಳಿ ನಡೆಸ್ತಾ ಇದೆ. ಆಪರೇಷನ್ ಸಿಂಧೂರ್ ದಾಳಿಗೆ ಪಾಕಿಸ್ತಾನ ಒತ್ತಡಕ್ಕೆ ಸಿಕ್ಕಿದೆ. ಭಾರತ ನಡೆಸಿದ ಪ್ರತೀಕಾರದ ದಾಳಿ ಪರಿಣಾಮ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆ, ಕ್ಷಿಪಣಿ ಉಡಾವಣಾ ತಾಣಕ್ಕೆ ಭಾರಿ ನಷ್ಟ ಆಗಿದೆ. ಬಲೂಚಿಸ್ತಾನ ನಡೆಸಿದ ದಾಳಿ ಪಾಕಿಸ್ತಾನ ಸರ್ಕಾರ ಆಂತರಿಕ ದೌರ್ಬಲ್ಯ ಮತ್ತಷ್ಟು ಜಗಜ್ಜಾಹೀರ. ಆಪರೇಷನ್ ಸಿಂಧೂರ್ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ವರ್ಚಸ್ಸು ಚರಂಡಿಗೆ ಬಿದ್ದಿದೆ. ಆಂತರಿಕ ದಂಗೆ ಪಾಕಿಸ್ತಾನ ಮತ್ತಷ್ಟು ಅಸ್ಥಿರಗೊಳಿಸಿದೆ. ಇಷ್ಟೆಲ್ಲ ಅಪಸವ್ಯದ ನಡುವೆಯೂ ಪಾಕಿಸ್ತಾನಕ್ಕೊಂದು ಸಣ್ಣ ರಿಲೀಫ್ ಸಿಕ್ಕಿದೆ. ಅದೇನಪ್ಪ ಅಂದರೆ IMF ಸಾಲ ಕೊಡೋದಕ್ಕೆ ಒಪ್ಪಿದೆ.
IMF international monetary fund ಜಾಗತಿಕ ಆರ್ಥಿಕ ಸ್ಥಿರತೆ ಮತ್ತು ಸಹಕಾರ ನೀಡುವ ಉದ್ದೇಶದಿಂದ ಸ್ಥಾಪಿತ ಅಂತಾರಾಷ್ಟ್ರೀಯ ಸಂಸ್ಥೆ. IMF ಸದಸ್ಯ ರಾಷ್ಟ್ರಗಳಿಗೆ ಆರ್ಥಿಕ ಸಲಹೆ, ಹಣಕಾಸು ನೆರವು, ತಾಂತ್ರಿಕ ಸಹಾಯ ನೀಡುತ್ತೆ. 1944ರಲ್ಲಿ ಸಂಸ್ಥೆ ಸ್ಥಾಪನೆಯಾಯಿತು. 190 ರಾಷ್ಟ್ರಗಳು ಸಂಸ್ಥೆಯಲ್ಲಿದ್ದು ಭಾರತವೂ ಸೇರಿದೆ. ಇದರ ಮುಖ್ಯ ಕಚೇರಿ ವಾಷಿಂಗ್ಟನ್ DCಯಲ್ಲಿದೆ. ಪಾಪಿ ಪಾಕ್ ಭಾರತದ ದಾಳಿ ವಿಕ್ಟಿಮ್ ಕಾರ್ಡ್ ಬಳಸಿ ಸಾಲಕ್ಕೊಂದು ಅರ್ಜಿ ಹಾಕಿತ್ತು. ಭಾರತ ದಾಳಿ ನಡೆಸಿ ಪಾಕ್ ಬೇಕಾದ ಹೋಗಯ್ಯ, ಸಿಕ್ಕಾಪಟ್ಟೆ ಆರ್ಥಿಕ ಸಂಕಷ್ಟ, ಪ್ಲೀಸ್ ಸಾಲ ಕೊಡಿ ಅಂತೂ ಭಾರತದ ವಿರೋಧದ ನಡುವೆಯೂ IMF 2 ಕಂತಿನಲ್ಲಿ ಸಾಲ ಕೊಡೋದಕ್ಕೊಪ್ಪಿದೆ. ಒಟ್ಟು ಸಾಲದ ಮೊತ್ತ ಎಷ್ಟು ಗೊತ್ತಾ? 19,000 ಕೋಟಿ. ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಉಗ್ರರು ಹೂರ್ಯಾತ್ರೆ ಹೊರಟಿದ್ದು ಭಾರತ ದೃಢಪಡಿಸಿದೆ. ಇದರಲ್ಲಿ 5 ಉಗ್ರರು ಭಾರತದ ಸಂಸತ್ ಮೇಲಿನ ದಾಳಿ, ವಿಮಾನ ಹೈಜಾಕ್, ಸೈನಿಕ ವಾಹನದ ಮೇಲೆ ದಾಳಿ ನಡೆಸಿದವರೂ ಇದ್ದಾರೆ. 5 ಉಗ್ರರ ಮಟಾಶ್ ಭಾರತಕ್ಕೆ ಸಿಕ್ಕ ಯಶಸ್ಸು. ಆಪರೇಷನ್ ಸಿಂಧೂರ್ ನಂತರ ಬಿಕಾರಿ ಪಾಕ್ ಭಾರತಕ್ಕೆ ನೂರಾರು ಡ್ರೋನ್ ನುಗ್ಗಿಸುವ ದುಸ್ಸಾಹಸ ಮಾಡಿದರೆ ಭಾರತ ಆಕಾಶ ಕ್ಷಿಪಣಿ ಪ್ರತಿರೋಧ ವ್ಯವಸ್ಥೆ ಎಲ್ಲ ಡ್ರೋನ್ ಅಪ್ಪಚ್ಚಿ. ಭಾರತ ಪಾಕಿಸ್ತಾನದಲ್ಲಿರುವ ಉಗ್ರ ಶಿಬಿರಗಳ ಮೇಲೆ ದಾಳಿ ಮುಂದುವರಿಸಿದೆ. ಪಾಕ್ ಪ್ರತಿಯಾಗಿ ಭಾರತೀಯ ಯುದ್ಧ ವಿಮಾನ ಗುರಿಯಾಗಿಸಿ ಯುದ್ಧ 5 ವಿಮಾನ ಹೊಡೆದಿದ್ದೀವಿ ಅಂತಿದೆ. ಸಾಕ್ಷಿ ಎಲ್ರಪ್ಪ ಅಂತ ಕೇಳಿದರೆ ಆಕಾಶ ನೋಡುತ್ತೆ. ಪಾಕ್ ಹೇಳಿದ್ದೆಲ್ಲ ನಂಬೋಕ್ಕಾಗೋದಿಲ್ಲ ರೀ. ಯುದ್ಧ ಭೀತಿ ಗಡಿ ಭಾಗಗಳಲ್ಲಿ ನಾಗರಿಕರು ಆತಂಕಕ್ಕೆ ಒಳಗಾಗಿದ್ದು ಹೌದು. ಶಾಲೆಗಳನ್ನು ಮುಚ್ಚಲಾಗಿದೆ ಮತ್ತು ಜನರು ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿಟ್ಟುಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಸಮುದಾಯ ಪರಿಸ್ಥಿತಿ ಗಮನಿಸುತ್ತಿದೆ. ಉಭಯ ದೇಶಗಳಿಗೆ ಶಾಂತಿ ಮಂತ್ರ ಬೋಧಿಸ್ತಾ ಇದೆ. ಭಾರತ ಕೇಳುವ ಸ್ಥಿತಿಯಲ್ಲಿದೆ. ನೂರಾರು ಡ್ರೋನ್ ಗಡಿ ದಾಟಿದರೂ ಭಾರತ ಅಲ್ಲಾಡದಿದ್ದರೂ ಭಾರತದ ಪ್ರತಿದಾಳಿಗೆ ಪಾಕ್ ಛಿದ್ರ ಛಿದ್ರ. ಆದರೆ ಭಾರತದ ಸ್ವಾಮಿದ್ರೋಹಿಗಳು ಯುದ್ಧ ನಿಲ್ಲಿಸಿ ಶಾಂತಿ ಬೋಧನೆ ಮಾಡಿದರೆ ಪಾಕ್ ವಿರುದ್ಧ ರಫೇಲ್ ಬಳಸಿದ್ದು ತಪ್ಪು ಅಂತ ಮತ್ತೊಬ್ಬ ಹೇಳಿದ್ದು ವಾಂತಿ ಭಾರತಿ ಪಬ್ಲಿಷ್ ಮಾಡಿದೆ. ಅವರೇ ಹೇಳಿದರು, ಇವರೇ ಬರೆದರೂ ಗೊತ್ತಿಲ್ಲ. ಆಪರೇಷನ್ ಆರಂಭ ದಿನದಿಂದ ವಾಂತಿ ಭಾರತಿ ಪ್ರಗತಿಪರರ ಬುದ್ಧಿಜೀವಿಗಳ ಎಡಚರ ಕೂರಿಸಿಕೊಂಡು ನೆಗೆಟಿವ್ ಸುದ್ದಿಗಳಿಗೆ ಹೆಚ್ಚು ಇಂಪಾರ್ಟೆಂಟ್ ಕೊಡ್ತಿದೆ. ಇವರಿಗೆ ಏನಂತ ಕರಿಬೇಕು ರೀ? ಗೆಳೆಯರೇ, ಭಾರತ ಪಾಕ್ ಸಂಘರ್ಷದ ಅಪ್ಡೇಟ್ಸ್ಗಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.